ಎಷ್ಟೊಂದ್ ದಿನ ಆಯ್ತು, ಚಿಕ್ಕಿಗೊಂದು ಫೋನೇ ಮಾಡಿಲ್ಲ ನಾನಂತೂ. ಮೊದಲು ಫೋನ್ ಮಾಡಬೇಕು. ಅಲ್ಲ, ಈ ಮನೇಲಾಗಿರೋ ರಗಳೆ ರಾಮಾಯಣ ಎಲ್ಲ ಹೇಳ್ಬೇಕು, ಹೇಳೋದೇ ಮರ್ತೋಗ್ಬಿಟ್ಟಿದ್ದೀನಿ. ಈ ಎಕ್ಸಾಮು ಕಾಲೇಜು ಅನ್ಕೊಂಡು. ಅಯ್ಯೋ, ಮೊದಲು ಚಿಕ್ಕಿ ಫೋನ್ ಮಾಡಬೇಕು. ಏನ್ ಮಾಡ್ತಾಯ್ತೋ ಏನೋ, ಅವತ್ತಿಂದನೂ ಏನು ವಿಚಾರಿಸ್ಕೊಂಡ್ಲೂ ಇಲ್ಲ. ರಿಂಗ್ ಆಗ್ತಿದೆ. ಹಲೋ ಚಿಕ್ಕಿ, ಏನ್ ಮಾಡ್ತಾ ಇದೀಯಾ? ಫೋನೇ ಮಾಡಿಲ್ಲ ಇಷ್ಟು ದಿನ ಆದ್ರೂ.
ಹಲೋ ಅಮ್ಮು, ಹ್ಞೂ ಹೇಳವ, ಚೆನ್ನಾಗಿದ್ಯಾ? ಅಯ್ಯೋ, ಫೋನ್ ಮಾಡೋಕ್ಕೆ ಆಗಿಲ್ಲ ಕಣವ, ನಾನು ಊರಿಗೆ ಬಂದಲ್ಲ, ಮಾಡಲಿಲ್ಲ. ಅವ್ವ ಅಪ್ಪನ ಹತ್ರ ಹಿಂಗೆ ಇಲ್ಲೇ ಮಾತಾಡ್ಕೊಂಡಿದ್ದೆ, ನಿನ್ನ ಕಡೆಗೆ ಜ್ಞಾನನೇ ಅರ್ಸ್ಲಕ್ಕಾಗಿಲ್ಲ ಕಣವ. ಹೋಗ್ಲಿ ಬಿಡವ, ಏನು ಮಾಡ್ತಿದ್ಯಾ ಅಮ್ಮು? ಊಟ ಮಾಡ್ದಾ?
ಚಿಕ್ಕಿ, ಮಾಡ್ದೆ, ನೀನ್ ಮಾಡ್ದಾ?
ಹ್ಞೂನವ, ಮಾಡಿದೆ. ಏನು ಅಡುಗೆ ಮಾಡಿತ್ತು ಆಕಯ್ಯ?
ಏನೋ ಸೊಪ್ಸಾರು ಅನ್ನ ಮುದ್ದೆ ಎಲ್ಲ ಮಾಡಿತ್ತು. ಚಿಕ್ಕಿ, ಊರಿಗೆ ಬಂದಿದ್ಯಾ? ಯಾವಾಗ ಬಂದೆ? ಹೇಳಲೇ ಇಲ್ಲ. ನಾನಾದ್ರೂ ರಜಾ ಇತ್ತು ಬರ್ತಿದ್ನಲ್ಲ.
ಹ್ಞೂನವ, ಬಂದೆ. ಅವ್ವ ಅಪ್ಪನ ಯಾಕೋ ನೋಡ್ಬೇಕು ಅನಿಸ್ತು, ಅದಕ್ಕೆ ರಾಹುಲ್ ಅವರು ಕರ್ಕೊಂಬಂದು ಬಿಟ್ಬಿಟ್ಟು ಹೋದ್ರು. ಇನ್ನೇನವ, ನಾನು ಅಯ್ಯೋ ಹೇಳಿಲ್ಲ ಕಣವ, ಹೇಳಿದಿದ್ರೆ ಪಾಪ ಬರ್ತಿದ್ದೇನೋ ಅಲ್ವಾ? ಅಯ್ಯೋ, ನಿಮ್ಮವ್ವ ಕಳ್ಸೋಳೇನವ ಇಲ್ಲಿಗೆ, ಬೈತಾಳಲ್ವೇನವ?
ಏನಿಲ್ಲ ಚಿಕ್ಕಿ, ಏನೋ ಒಂದು ಡ್ರಾ ಮಾಡ್ಬಿಟ್ಟು ಬರ್ತಿದ್ದೆ. ನೀನ್ ಬಂದಿದ್ಯಾ ಅಂತ ಗೊತ್ತಾಗಿದ್ರೆ.
ಹೋಗ್ಲಿ ಬಿಡು ಅಮ್ಮು, ಇವಾಗಾದ್ರೂ ಕೇಳು, ಮಾವನ್ ಕೇಳು ಏನಂತ ನೋಡೋಣ.
ಅಯ್ಯೋ ಚಿಕ್ಕಿ, ನಾನು ನಿನ್ನೆನೆ ನಿಂಗೆ ಫೋನ್ ಮಾಡ್ಬೇಕಿತ್ತು, ಮೊನ್ನೆನೆ. ಮನೇಲೊಂದು ದೊಡ್ಡ ರಂಪ ರಾಮಾಯಣ ಆಗೋಗೈತೆ ಚಿಕ್ಕಿ. ಈಗ ಎಲ್ಲ ನಾನು ಯಾರನ್ನೂ ಏನು ಕೇಳಕ್ಕಾಗಲ್ಲ, ಎಲ್ಲರೂ ಬರೇ ಬಿಸಿಲವ್ರೆ.
ಹಾಂ, ಏನಾಯ್ತವ? ಅಂಥದ್ದೇನಾಯ್ತು? ಎಲ್ಲರೂ ಹುಷಾರಾಗ ಅವ್ರ ತಾನೇ? ಏನವ ಹಿಂಗಂತ ಇದೆಯಾ? ನಂಗೆ ಯಾಕೋ ಭಯವಾತದೆ. ಏನಾಯ್ತು?
ಚಿಕ್ಕಿ, ಅದು ಅಣ್ಣಯ್ಯ ಮದ್ವೆ ಆಗಿ ಬಂದ್ಬಿಟ್ಟವನೆ.
ಏನಮ್ಮ? ಯಾರು? ಅಭಿ ಮದುವೆ ಆಗ್ಯಾನ? ಅಲ್ಲ ಕಣ್ಮಗ, ಏನು ಹೇಳ್ತಿದ್ಯಾ? ಅಭಿ ಮದುವೆ ಆಗಿ ಬಂದ?
ಚಿಕ್ಕಿ, ಮದ್ವೆ ಆಗ್ಬಿಟ್ಟು ಬಂದವನೆ. ಅಯ್ಯೋ, ಅದಕ್ಕೆ ಮನೇಲೆಲ್ಲರೂ ಬೈತವ್ರೆ, ಯಾರು ಇದ್ ಮಾಡ್ತಾ ಇಲ್ಲ ಯಾರು ಮನೇಲಿ. ಎಲ್ಲರೂ ಪಾಪ ಬೇಜಾರ್ ಮಾಡ್ಕೊಂಡವ್ರೆ, ಅಪ್ಪಾಜಿ ಅಮ್ಮ ಎಲ್ಲಾರು. ಈ ಅಭಿ ಅಣ್ಣ ಈ ತರ ಕೆಲಸ ಮಾಡ್ಕೊಂಡ್ ಬಂದವನೆ ನೋಡು ಚಿಕ್ಕಿ. ಆ ಚಿಕ್ಕಿ, ಇನ್ನೊಂದ್ ವಿಷಯ ಹೇಳಿದ್ರೆ ನೀನ್ ಇನ್ನ ಶಾಕ್ ಆಗೋಯ್ತೀಯ.
ಇನ್ನೊಂದು ವಿಷಯನಾ? ಏನವ ಅದು?
ಅಯ್ಯೋ ಚಿಕ್ಕಿ, ಅವ್ನ್ ಮದ್ವೆ ಆಗಿ ಬಂದಿರೋದು ಯಾರನ್ ಗೊತ್ತಾ?
ಯಾರನವ? ಅಲ್ಲ, ಏನು ಈಗ ಈ ಕಾಲದ ಈಗ ಗಂಡು ಮಕ್ಳು ಹಿಂಗೆ ಮಾಡ್ಬಿಟ್ರೆ ಏನವ? ಅಲ್ಲ, ಮದುವೆ ಆಗಿ ಬಂದವನಂದ್ರೆ ಏನು ಸಾಮಾನ್ಯದ ವಿಷಯನವ? ಅಯ್ಯೋ ಪಾಪ, ಊರೆಲ್ಲ ಅದು ಎಷ್ಟು ಜನ ಆಡ್ಕೋತಾರೋ ಏನೋ. ನಮ್ಮ ಅಕ್ಕ ಹಿಂಗೆ ಯಾಕಿಂತ ಕಷ್ಟ ಕೊಡ್ತಾನೋ ದೇವರು. ಅಯ್ಯೋ ಪಾಪ, ನನಗೆ ಕೇಳಿನ ಒಟ್ಟುರಿತದೆ ಕಣವ. ಅಲ್ಲೇ ಯಾರು ಕಾಲೇಜ್ನಾಗೆ ಪ್ರೀತಿಸ್ಕೊ ಮದುವೆ ಆಗಿರೋದೆ? ಹಾಂ, ಅಯ್ಯೋ ಏನವ ಮಾಡೋದು ಇವಾಗ? ಆಕಯ್ಯ ಹುಷಾರಾಗ ಅವಳ್ತಾನೆ ಆಮೇಕೆ.
ಆ ಅಮ್ಮನು ಪಾಪ ಯಾವಾಗ್ಲೂ ಟೆನ್ಷನ್ ಮಾಡ್ಕೊಂಡೇ ಇರ್ತದೆ. ಅಪ್ಪಾಜಿನೂ ಅಮ್ಮಂಗೆ ಬೈತದೆ, ಹಿಂಗ್ ಮಾಡೋನೆ ನಿನ್ನಿಂದ ನಿನ್ನಿಂದ ಅಂತ ಬೈತೈತಾ. ಅದಕ್ಕೆ ಅಮ್ಮನು ಟೆನ್ಷನ್ ಮಾಡ್ಕೊಂಡು ಪಾಪ ನೆಟ್ಟು ಊಟನೇ ಮಾಡ್ತಾ ಇಲ್ಲ. ಈ ತರ ಆಗೈತೆ ಚಿಕ್ಕಿ. ಚಿಕ್ಕಿ, ಅದ್ ಬಿಡು, ಅಣೆ ಯಾರು ಮದ್ವೆ ಆಗ್ ಬಂದವನ್ ಗೊತ್ತಾ?
ಯಾರನ್ನ ನಿನಗೆ ಗೊತ್ತಾವ್ರು?
ಓ ಚಿಕ್ಕಿ, ಅದು ನಿಮ್ಮ ಮನೆಗೆ ಒಂದು ಹುಡುಗಿ ಇತ್ತು ನೋಡು.
ಯಾರ ಮನೆಗವ? ಏನು ಮಾತಾಡ್ತಿದ್ದಿ ನೀನು? ನಮ್ಮ ಮನೆಗೆ ಯಾವ ಹುಡುಗಿ ಇತ್ತು? ಎಲ್ಲೇಳು? ಬೆಂಗಳೂರಲ್ಲ?
ಚಿಕ್ಕಿ, ಮನೇಲಿ ಒಂದು ಹುಡುಗಿ ಇತ್ತು, ಒಂದ್ಸರಿ ಬಂದು ಜಗಳ ಕಾಯ್ತಾ ಇದ್ಲು ನೋಡು. ಅದೇ ಸುಭಾಷನ್ ಹೆಂಡತಿ ಅಂತಲ್ಲ ಅವಳು.
ಏನು, ಸುಭಾಷಿನ ಹೆಂಡತಿ ಗೀತಾನ ಅವಳ ಹೆಸರು?
ಅಣೆ ಗೀತಾ ಗೀತಾ ಅಂತಾನೆ ಕರಿತಾ ಇದ್ದ ಅವಳನ್ನ. ಹ್ಞೂ ಹ್ಞೂ ಚಿಕ್ಕಮ್ಮ, ಗೀತಾ ಅಂತಾನೆ ಅವಳ ಹೆಸರು. ಆ ಹುಡುಗಿನೇ ಇವನ್ ಮದ್ವೆ ಆಗಿ ಬಂದಿರೋದು. ಅದೇ ನಾನು ನಿಮ್ಮ ಮನೆಗೆ ಯಾರೋ ರೀಟಾ ಅಂತ ಇದ್ರಲ್ಲ, ಅವರು ನನ್ಗೆ ಹೇಳಿದ್ರು ಒಂದ್ಸರಿ ಬಂದು ರಾಹುಲ್ ಚಿಕ್ಕಪ್ಪನ ಹತ್ರ ಜಗಳ ಕಾಯ್ತಾ ಇದ್ರು ಏನೇನೋ ಮಾತಾಡ್ಕೊಂಡು. ಅವಾಗ ನಾನು ಕೇಳಿಸ್ಕೊಂಡೆ, ಯಾರು ಇಷ್ಟೊಂದು ಜಗಳ ಮಾಡ್ತಾರಲ್ಲ ಅಂತ. ನಿನ್ ಮನೇಲಿ ಇದ್ದೋ ಇಲ್ವೋ ಗೊತ್ತಿಲ್ಲ ನನ್ಗೆ. ಅವಾಗ ಯಾವ ಹುಡುಗಿ ಅಂತ ನಿಮ್ಮ ಮನೆಯಲ್ಲಿ ರೀಟಾ ಅಂತ ಇದ್ರು ನೋಡು, ಅವ್ರನ್ನ ಕೇಳಿದಾಗ ಹೇಳಿದ್ರು ಇವಳು ಸುಭಾಷ್ ವೈಫು ಅಂತ ಏನೇನೋ ಸ್ಟೋರಿ ಹೇಳ್ತಾ ಇದ್ರು. ನಾನು ಅಷ್ಟು ಕಂಡ್ಕೊಂಡಿದ್ದೆ, ಮುಖ ಚೆನ್ನಾಗಿ ನೆನ್ಪಿತ್ತಲ್ಲ. ಅಣ್ಣ ಮದುವೆ ಆಗಿ ಬಂದಾಗ ಗೊತ್ತಾಯ್ತು ನಂಗೆ ಇವಳು ಸುಭಾಷ್ ವೈಫು ಅಂತ. ಹಂಗು ಮನೇಲೂ ಹೇಳೋಳು, ಅಣ್ಣ ಇವತ್ತು ಎರಡನೇ ಮದ್ವೆ ಇವಳಿಗೆ, ನಾನು ಚೆನ್ನಾಗಿ ನೋಡ್ಕೋತೀನಿ ಅದು ಇದು ಅಂತ ಎಲ್ಲಾನು ಅಣ್ಣ ಅಂದ. ಅಂದ್ರು ಪಾಪ ಮನೇಲಿ ಎಲ್ಲರೂ ಬೇಜಾರ್ ಮಾಡ್ಕೊಂಡವ್ರೆ ಇವ್ನು ಹಿಂಗ್ ಮಾಡ್ಕೊ ಬಂದಿರೋದ್ಕೆ.
ಏನೇಮೋ ಹಿಂಗೆಲ್ಲ ಹೇಳ್ತಾ ಇದೆಯಾ? ನಂಗಂತೂ ತಲೆ ಎಲ್ಲ ತಿರುಗ್ದಂಗೆ ಆಗ್ತೈತೆ. ಅಲ್ಲ, ಕಾಲ್ ಕೆಳಗಿರೋ ಭೂಮಿ ಕುಸ್ದಂಗೆ ಆಯ್ತೈತಲ್ಲವ. ಅಲ್ಲ, ಸುಭಾಷನ ಹೆಂಡತಿ ಆ ಗೀತನ ಆದಿ ಮದುವೆ, ಅಭಿ ಮದುವೆ ಆಗವನ? ಅಯ್ಯೋ ದೇವ್ರೆ, ಇನ್ಯಾರು ಸಿಗ್ಲಿವ ಅವನಿಗೆ? ಅಲ್ಲ, ನಾ ಇವರೆಲ್ಲ ಕಂಪ್ಲೇಂಟ್ ಕೊಟ್ಟವ್ರೆ ಕಣವ, ಅವಳು ಊರಲ್ಲಿ ಕಾಣ್ತಾ ಇಲ್ಲ, ಅವನೇನೋ ಮಾಡ್ಬಿಟ್ಟವನೇ ಸುಭಾಷ ಅಂತ ಅವರೆಲ್ಲ. ಪಾಪ ಅವರೇನೋ ಅವಳಿಗೆ ಮಾಡ್ಬಿಟ್ಟವ್ರೆ ಅದು ಇದು ಅಂತ ಕಂಪ್ಲೇಂಟ್ ಕೊಟ್ಟವ್ರೆ ಕಣವ ಅವ್ರ ಅವ್ವ ಎಲ್ಲರೂ. ಇದು ನೋಡಿರೆ ಇವಳು ಇವನನ್ನ ಮದುವೆ ಆಗೋಳ. ಅಲ್ಲ, ನಮ್ಮ ಅಣ್ಣ ಮಕ್ಕೈನ ಮಗನೇ ಬೇಕಿತ್ತು ಅವಳಿಗೆ. ಅವಳು ನನ್ನ ಮಕ್ಕೈನ ಮಗನ ಜೀವನನೇ ಹಾಳು ಮಾಡ್ಬಿಟ್ಲ ಅವಳು. ಥೂ, ಅವಳು ನಾನು ಏನೇನೋ ಅನ್ಕೊಂಡಿದ್ದೆ ಕಣ್ಮಗ, ಅವಳು ಹಿಂಗೆ ಅಂತ ಗೊತ್ತಿರಲಿಲ್ಲ. ಅಯ್ಯೋ, ಇವಾಗ ನಾನು ಏನು ಮಾಡೋದು ಇವಾಗ? ಯಾರಿಗೆ ಅಂತ ಹೇಳಿ ನಾನು?
ನೀನೇ ಚಿಕ್ಕಿ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದೀಯಾ? ಹೋಗ್ಲಿ ಬಿಡು. ಆದ್ರೆ ಇವಾಗ ನಿಂಗೂ ಗೊತ್ತಾ ಹುಡುಗಿ ಯಾರು ಅಂತ? ನಾನು ನಿನಗೆ ಗೊತ್ತಿಲ್ವೇನೋ ಅನ್ಕೊಂಡಿದ್ದೆ, ಏನೋ ಸುಭಾಷನ್ ಹೆಂಡತಿ ಅನ್ಕೊಂಡಿದ್ದೆ. ನಿಂಗೂ ಗೊತ್ತಾ ಚಿಕ್ಕಿ?
ಅಯ್ಯೋ, ಇದೇನು ಮಗ ಹಿಂಗೆ ಹೇಳ್ತಾ ಇದೆಯಾ? ನಾನು PUCನೆಲ್ಲ ಓದಿದ್ದು ಅವಳ ಜೊತೆನೇ ಅಲ್ವಾ? ಅವಳ ಜೊತೆನೇ ಕಣವ, ಅವಳು ಯಾರು ಅಲ್ಲ. ನಮ್ಮ ಊರಲ್ಲಿ ಯಜಮಾನ್ರು ಅಂತ ಅವರಲ್ಲ, ಅವ್ರ ಮಗಳವಳು.
ಆ? ಏನ್ ಚಿಕ್ಕಿ ಹಿಂಗೆ ಹೇಳ್ತಾ ಇದೀಯಾ? ಓ, ಇವಾಗ ಗೊತ್ತಾಗ್ತೈತೆ ನಂಗೆ ಅವಳು ಯಾಕೆ ಚಿಕ್ಕಪ್ಪನ ಹತ್ರ ಅಷ್ಟೊಂದು ಜಗಳ ಮಾಡಿದ್ಲು ಅಂತ. ಓ, ಅಂದ್ರೆ
ಹ್ಞೂನವ, ನೀನು ಅನ್ಕೋತಾ ಇರೋದು ಸರಿನೇ. ಅವಳು ರಾಹುಲ್ ಅವ್ರನ್ನ ಮದುವೆ ಆಗಬೇಕು ಅಂತ ಇದು ಮಾಡಿದ್ರು. ಆದರೆ ಅವರು ಏನೇನೋ ಎಕ್ಸ್ಚೇಂಜ್ ಎಲ್ಲ ಆಟ ಆಡ್ಕೊಂಡು ಆಮೇಲೆ ರಾಹುಲ್ ಅವ್ರು ನನ್ನನ್ನು ಮದುವೆ ಆದರು, ಸುಭಾಷ್ ಅವಳನ್ನ ಮದುವೆ ಆಗ್ಬಿಟ್ರು. ಆ ಕೋಪಕ್ಕೆ ನನ್ನ ಮೇಲೆ ಅವಳು ಇಷ್ಟೊಂದೆಲ್ಲ ಇದು ಮಾಡ್ತಾ ಇರೋದು ಕಣವ. ಆದರೆ ಅವಳು ಈ ಥರ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಅದು ಅಭಿ ಜೀವನ ಇಷ್ಟ ಹಾಳು ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ ಕಣವ. ಆದರೆ ಅವರಿಬ್ರಿಗೂ ಹೆಂಗವ ಪರಿಚಯ?
ಚಿಕ್ಕಿ, ಇದೇನ್ ಹಿಂಗ್ ಕೇಳ್ತಾ ಇದೀಯಾ? ಅವಳು ಸೀನಿಯರ್, ಫೈನಲ್ ಇಯರ್ ಅಲ್ಲ, ಈಗ ಅಣ್ಣ ಫೈನಲ್ ಇಯರ್ ಅಲ್ವಾ? ಅವಳು ಅವನಿಗಿಂತ 1.5 ವರ್ಷ ಎಷ್ಟೋ ದೊಡ್ಡವಳು. ಅವಳು ಸೀನಿಯರ್ ಅಣ್ಣಂಗೆ ಒಂದೇ ಕಾಲೇಜಲ್ಲಿ. ಅವಾಗ ಇಬ್ರು ಇದ್ ಮಾಡ್ಕೊಂಡಿರೋದು ಚಿಕ್ಕಿ. ನೋಡು ಚಿಕ್ಕಿ, ಹೆಂಗ್ ಮಾಡೋಣ ಅಣ್ಣ?
ಓ ದೇವ್ರೇ, ಇವಾಗ ನಾನು ಏನು ಮಾಡೋದು ಮಗ? ಅಲ್ಲ, ಯಾರಿಗೆ ಅಂತ ಹೇಳಿ, ಎಲ್ಲ ನಮ್ಮ ಮಾನ ಮರ್ಯಾದೆ ತೆಗೆ ಕೆಲಸ ಆಗ್ಬಿಟ್ಟೈತಲ್ಲ ಇವಾಗ. ಅಲ್ಲ, ಇವು ಅಮ್ಮಂಗೇನ ಗೊತ್ತಾದ್ರೆ ಯಜಮಾನ್ರ ಮನೆಯವ್ರಿಗೆ, ಅವ್ರು ಇನ್ನ ನಮ್ಮ ಮ್ಯಾಲ ಅದು ಎಷ್ಟು ದ್ವೇಷ ಮಾಡಿಕತ್ತಾರೋ ಕಣವ. ಏನವ ಹಿಂಗಾಗೋಯ್ತಲ್ಲ, ಏನು ಮಾಡೋದು?
ಚಿಕ್ಕಿ, ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದೀಯ ಚಿಕ್ಕಿ? ಇದೇ ನಿನಗೂ ಅದಕ್ಕೂ ಏನ್ ಸಂಬಂಧ? ಬಿಟ್ಟಾಕು, ಮಾಡ್ದವ್ರು ಅನ್ಭವಿಸ್ಕೊತಾರೆ ಚಿಕ್ಕಿ. ನೀನೇನ್ ತಲೆ ಕೆಡ್ಸ್ಕೊಬೇಡ. ನೋಡು, ನಮ್ಮ ಅಪ್ಪ ಅಮ್ಮನ ತಲೆ ಕೆಡ್ಸ್ಕೊಂಡಂಗೆ ಸುಮ್ಮನೆ ಓಡಾಡ್ಕೊಂಡವ್ರೆ. ನೀನ್ ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಾ ಇದೀಯ ಚಿಕ್ಕಿ? ಬಿಟ್ಟಾಕು. ನಿಂಗೇನ್ ಗೊತ್ತಿತ್ತಾ ಹೇಳು? ಅನ್ಸುತ್ತೆ ಚಿಕ್ಕಿ, ಅವಳಿಗೂ ಗೊತ್ತಿರಲ್ಲ. ನಾವೆಲ್ಲ ನೀನೇ ನಮ್ ಚಿಕ್ಕಮ್ಮ ಅಂತ ಅವಳಿಗೆ ಗೊತ್ತಿರಲ್ಲ ಚಿಕ್ಕಿ.
ಏನು ಗೊತ್ತೋ ಏನು ಗೊತ್ತಿಲ್ವೋ, ನಂಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಣವ. ಏನು ಮಾಡೋದು ಇವಾಗ? ಅವ್ವ ಅಪ್ಪಂಗೆ ಹೇಳ, ಹೆಂಗೆ ಮಾಡೋದೆ? ಅಮ್ಮ, ಯಾರ ಹತ್ರ ಈ ಪಟ್ಟಿ ಮಾತಾಡ್ತಾ ಇದ್ದೀನಿ ನೀನು? ಕೊಡಿಲ್ ಫೋನ.
ಅಮ್ಮ, ಅದು ಲಕ್ಷ್ಮಿ ಚಿಕ್ಕಿ.
ಲಕ್ಷ್ಮಿನ? ಕೊಡ ಇಲ್ಲಿ, ಬಸಿ ಮಾತಾಡ್ಬೇಕು ಅವಳ ಹತ್ರ. ಕೊಡು, ಅಕ್ಕ ಏನೋ ಮಾತಾಡ್ಬೇಕು ಅಂತವಳೆ, ಕೊಡು.
ತಗೋ ಮಮ್ಮಿ, ಮಾತಾಡು. ಚಿಕ್ಕಿ ಲೈನಾಗೆ ಐತೆ. ಮಾತಾಡು ಮಮ್ಮಿ, ಮಾತಾಡು, ಲೈನಾಗೆ ಐತೆ ಚಿಕ್ಕಿ.
ಓ ಹಲೋ ಅಕ್ಕಯ್ಯ, ಚೆನ್ನಾಗಿದ್ದೀಯೇನೆ? ಹಲೋ ಲಕ್ಷ್ಮಿ, ಹೆಂಗಿದೀವ? ಚೆನ್ನಾಗಿದ್ಯಾ? ಅಯ್ಯೋ, ನಿನ್ನ ನೋಡಿ ಅದು ಎಷ್ಟು ದಿನ ಆಗೋಯ್ತು ಕಣವೆ, ನೋಡಕ್ ಬರ್ಲಿಲ್ಲ, ಬೇಜಾರು ಮಾಡ್ಕೋಬೇಡ. ಅಯ್ಯೋ, ಏನು ಮಾಡೋಣ, ನಮ್ಮ ಮನೆ ಬದುಕು ನೋಡಿ ಹೆಂಗಾಗೈತೆ. ಹೇಳಿಲ್ಲ ಅಮ್ಮು, ನನ್ನ ಮಗ ಮುಂಡೆ ಮಗ ಅಲ್ಲಿ ಯಾವ್ದೋ ಹುಡುಗಿನ ಮದುವೆ ಬಂದ್ಬಿಟ್ಟವನೆ ಕಣವ. ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟವನೆ ಕಣವ. ಏನವ ಮಾಡೋದು ಹಿಂಗಾದ್ರೆ? ನಾನು ಎಲ್ಲಿ ನನ್ನ ಊರಲ್ಲಿ ತಲೆ ಎತ್ಕೊಂಡ್ ತಿರ್ಗಕ್ಕಾಯ್ತದವ? ನೋಡವ, ನಮ್ಮ ಬಾಳೆ ಹೆಂಗಾಗೈತೆ ಲಕ್ಷ್ಮಿ. ಏನು ಮಾಡೋಣ ನಾನು? ಅಕ್ಕಯ್ಯ, ಅಕ್ಕಯ್ಯ, ಅಳ್ಬೇಡ, ಸುಮ್ಮನಿರು, ಸಮಾಧಾನ ಮಾಡ್ಕೋ. ಅದು ಏನಂದ್ರೆ, ಅಯ್ಯ, ಏನು ಅಳ್ಬೇಡ ಬಿಡವ. ನಾವು ಹಣೆ ಬರ ನೆಟ್ಗಿಲ್ಲ ಯಾವತ್ಕುವ. ಒಳ್ಳೆ ಮಕ್ಕಳನ್ನ ಕೇಳ್ಕೊಂಬಂದಿಲ್ಲ ನಾನು. ಇಂಥ ಇಂಥ ಬಾಳ್ ಬಾಳ್ತಾನೆ ನನ್ನ ಮಗ, ಏನವ ಮಾಡೋದು? ಲಕ್ಷ್ಮಿ, ಅವು ನೀನು ಬೈಕಬೇಡ ಕಣವ. ಅವ್ವ ಅಪ್ಪನ ನಮ್ಮ ಊರಿಗೆ ಕಳ್ಸವ ಒಂದೆರಡು ದಿವಸ, 2 ದಿವಸ. ಆ ಮುಂಡೆ ಮಗಂಗೋಸಿ ಬುದ್ಧಿ ಹೇಳಕ್ ಹೇಳವ. ನಾವಿನ್ ಯಾರ್ಗವ ನಮ್ಮ ಕಷ್ಟ ಹೇಳ್ಕೊಳ್ಳೋಣ ನೀನ್ ಕಂಡಂಗೆಯ.
ಅಯ್ಯಯ್ಯಪ್ಪ, ಮಮ್ಮಿ ಏನು ಇಷ್ಟೊಂದು ನಾಟಕ ಆಡ್ತೈತೆ?
ಅಳ್ಬೇಡ, ಸುಮ್ಮನಿರಕಯ್ಯ. ಅದು ಯಾಕೆ ಆ ಪಟ್ಟಿ ದುಃಖ ಪಡ್ತಾ ಇದ್ದೀನಿ ನೀನು? ನಾವಿಲ್ವಾ ನಿಮಗೆ ಹೇಳು? ಸುಮ್ಮನಿರು, ಅವ್ವ ಅಪ್ಪನ ಕಳಿಸ್ತೀನಿ, ಅವನಿಗೆ ರವಟ ಬುದ್ಧಿ ಹೇಳಕ್ಕೆ ಹೇಳ್ತೀನಿ. ಅದು ಯಾಕಂತ ಕೆಲಸ ಮಾಡ್ಕೊಂಡು ಅವನಿಗೆ ಕೇಳಕ್ಕೆ ಹೇಳ್ತೀನಿ. ಸುಮ್ಮನಿರಕಯ್ಯ, ಅಳ್ಬೇಡ ನೀನು. ಅವ್ವ ಅಪ್ಪನ ನಾಳೆಗೆ ಕಳಿಸ್ತೀನಿ, ಸುಮ್ಮನಿರು. ಕಣ್ ಮಗ, ಹೇಳವ ವಸಿ. ನಿಮ್ಮ ಮಾವ ನಿಮ್ಮ ಬಾವ ಬಾಯಿಗೆ ಬಂದಂಗೆ ಅಂತಾನೆ ಕಣವ, ಎಲ್ಲ ನನ್ನಿಂದನೇ ಆಗಿದ್ದು, ನನ್ನಿಂದನೇ ಆಗಿದ್ದು ಅಂತ. ನಾನೇನು ಮಾಡಿದ್ದೀನವ? ನಾನೇನು ಮದುವೆ ಆಗ್ಬಾ ಅಂತ ಹೇಳಿದ್ನವ್ನ ಲೋಪ ನನ್ನ ಮಗುನ? ಹೇಳಿ ನೀನಯ್ಯ, ನಿಮ್ಮ ಬಾವಾಡ ಸರಿಯೇ ಹೇಳು. ಬಿಡಕ, ಅಳ್ಬೇಡ ನೀನು. ಅಯ್ಯೋ, ಇವಾಗ ಬಾವಂಗೂ ಬೇಜಾರಾಗಿರ್ತದಲ್ವಾ? ಈ ದೊಡ್ಡ ಮಗ ಇಂತ ಕೆಲಸ ಮಾಡ್ಕೊಂಬಂದ್ರೆ ಹೆಂಗಿರ್ತದೆ ಹೇಳು? ಅದಕ್ಕೇನೋ ನಾಲ್ಕು ಮಾತಂದೈತೆ, ಬೇಜಾರು ಮಾಡ್ಕೊಬೇಡಕಯ್ಯ ನೀನು. ನಾನು ಯಾವ ಅಪ್ಪಂಗೆ ಹೇಳ್ಬಿಟ್ಟು ಕಳಿಸ್ತೀನಿ ಇರು. ನಾಳೆಗೆ ನಾಳೆಗೆ ಕಳಿಸ್ತೀನಿ, ಬೇಜಾರು ಮಾಡ್ಕೊಬೇಡ. ಅಲ್ಲಿ ಗಂಟೆ ಹೆಂಗೋ ಹಂಗಿರು, ಆಯ್ತಾ ಕಯ್ಯ? ಯಾವುದು ಮನ್ಸಿಗೆ ತಗೋಬೇಡ. ಊಟ ಪಟ ಮಾಡ್ಕೊಂಡು ತಿನ್ಕೊಂಡು ನೆಟ್ಟಗಿರು ಅಕ್ಕಯ್ಯ ನೀನು. ಮಕ್ಳಿಗೂ ಊಟ ಮಾಡ್ಕೊಡು ಅಮ್ಮಗೆ.
ಕಣವ ಆಯ್ತು, ನಿನ್ ಗಂಡ ಚೆನ್ನಾಗವನ? ಕಣಕ ಚೆನ್ನಾಗವ್ರೆ.
ಸರಿ ಆಯ್ತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮ ಅಮ್ಮನ ಮತ್ತೆ ನಮ್ಮ ಚಿಕ್ಕಮ್ಮನ ಕತೆ ಇವತ್ತಿಗೆ ಮುಗಿಯಲ್ಲ, ಅದಕ್ಕೆ ಬರ್ತಿದೀವಿ. ಬಾಯ್.
ಇನ್ನೇನ್ ಲಕ್ಷ್ಮಿ ಸಮಾಚಾರ? ಹುಷಾರಾಗಿದ್ದಿ ತಾನೇ? ಅಕ್ಕಯ್ಯ ಹುಷಾರಾಗಿದ್ದೀನಿ.
ಫೋನ್ ಕೊಡ್ ಮಮ್ಮಿ, ನಂಗೆ ಹೊಸಿ ಓದ್ಕೊಳ್ಳೋದೈತೆ.
ಬಾಯ್ ಮುಚ್ಕೊಂಡು ನಿಂತ್ಕೊ, ಮಾತಾಡ್ತಾ ಇಲ್ವಲ್ಲಿ, ಸುಮ್ಮನಿರು. ಇವಳ್ದೊಂದು. ಹೇಳವ ಲಕ್ಷ್ಮಿ. ಏನು ಇಲ್ಲ ಕಯ್ಯ, ಟೆನ್ಷನ್ ತಗೋಬೇಡ ನೀನು. ಅವು ಅಪ್ಪನ ಕಳಿಸ್ತೀನಿ ಸುಮ್ಮನಿರು ನಾಳಿಕೆ, ಅವ್ರಿಗೂ ಎಲ್ಲ ವಿಷಯ ಹೇಳ್ಬಿಟ್ಟು. ನವ ಆಯ್ತು, ಅಷ್ಟು ಮಾಡು.